Hi. Happy birthday.
Hi all, welcome back to Malnad vlogs Kannada. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬಾ ಚೆನ್ನಾಗಿದ್ದೀವಿ.
ನಂದೆಲ್ಲ ಮುಗೀತು.
ತುಂಬ ದಿನ ಆದಮೇಲೆ ಮತ್ತೆ ನನ್ನ ವ್ಲಾಗನ್ನು ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇವತ್ತು ಒಂದು ಸ್ಪೆಷಲ್ ಡೇ ನಮಗೆ. ಆ ಸ್ಪೆಷಲ್ ಡೇನ ಒಂದು ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡೋಣ ಅಂತ ರೆಡಿ ಆಗ್ತಾ ಇದ್ದೀವಿ. ಆ ಸ್ಪೆಷಲ್ ಡೇ ಏನಪ್ಪ ಅಂತ ಅಂದರೆ, ನಮ್ಮ ಪಾಪು ಅಂದರೆ ಅಥರ್ವ ಇದನ್ನಲ್ಲ, ಆ ಒಂದು ಎರಡನೇ ವರ್ಷದ ಬರ್ತ್ಡೇ ಇದೆ. ಸೊ ಈ ಬರ್ತ್ಡೇಗೆ ಬೆಳಗ್ಗೆ ಎದ್ದು ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ನಾವು ಟೆಂಪಲ್ಗೆ ಹೊರಟಿದ್ದೀವಿ ರೆಡಿಯಾಗಿ. ನನ್ನ ಮಗನಿಗೆ ಇವತ್ತು ಲಾಸ್ಟ್ ಡೇ ಎಕ್ಸಾಮ್ ಇದೆ, ಆತ ಅದ್ವೈತ್ಗೆ. ಅವನು ಎಕ್ಸಾಮ್ಗೆ ಹೋಗಿದ್ದಾನೆ.
ಇನ್ನೊಂದು ಸಾಯಂಕಾಲ ತರೋಣ. ಹ್ಞೂ ಹಾಯ್ ಹಾಯ್ ಮಾಡು. ಹಾಯ್, ಇವತ್ತು ನನ್ನ ಬರ್ಡೇ, ಎಲ್ಲರೂ ವಿಶ್ ಮಾಡಿ ಅಂತ ಹೇಳು. ಹ್ಯಾಪಿ ಹೇಳು. ಇವತ್ತು ನನ್ನ ಬರ್ಡೇ, ಎಲ್ಲರೂ ವಿಶ್ ಮಾಡಿ ಅಂತ ಹೇಳು. ಹ್ಯಾಪಿ ಬರ್ಡೇ ಅಂತೆ. ಇವತ್ತು ನನ್ನ ಪಾಪು ಬರ್ಡೇ, ಎಲ್ಲರೂ ವಿಶ್ ಮಾಡಿ ಆಯ್ತಾ? ಹೇಳು, ಹ್ಯಾಪಿ ಬರ್ಡೇ ಹೇಳು ನಂದು. ಹ್ಯಾಪಿ ಹ್ಯಾಪಿ. ನಾವು ದೇವಸ್ಥಾನಕ್ಕೆ ಹೊರಟಿದ್ದೀವಿ, ಹೋಗಿ ಬರ್ತೀವಿ ಹೇಳು. ಹ್ಯಾಪಿ ಬರ್ಡೇ ಇದೆ ಆಯ್ತಾ? ಹ್ಞೂ ಬಾಯ್ ಮಾಡು, ಬಾಯ್ ಮಾಡು. ಹ್ಞೂ.
ಶೃಂಗೇರಿಯಲ್ಲಿ ಶಾರದಾ ಟೆಂಪಲ್ಗೆ ಅಂತ ನಾವೆಲ್ಲರೂ ಹೋದ್ವಿ. ತುಂಬ ಅಂದರೆ ತುಂಬಾ ಬಿಸಿಲಿತ್ತು. ಮತ್ತು ಕೆಲವು ಕಡೆ ಅಲ್ಲಲ್ಲಿ ಸ್ವಲ್ಪ ಕೆಲಸಗಳು ಕೂಡ ನಡೀತಾ ಇತ್ತು. ಬಟ್ ತುಂಬ ಬಿಸಿಲಿದ್ದಿದ್ರಿಂದ ನಮಗೆ ಕಾಲೆಲ್ಲ ಸುಟ್ಟು ಹೋಗ್ತಿತ್ತು, ಅಷ್ಟು ಕಷ್ಟ ಆಗ್ತಾಯಿತ್ತು. ಅಲ್ಲಿ ಪಾಪು ಹೆಸರಲ್ಲಿ ಒಂದು ಸೇವೆ ಮಾಡಿಸೋಣ ಅಂತ ಹೇಳಿ ಕೌಂಟ್ರಲ್ಲಿ ನಮ್ಮ ಮನೆಯವರು ಚೀಟಿ ಬರ್ಸ್ಕೊತಾ ಇದ್ರು. ಬಟ್ ನಾನೊಂದು ಸ್ವಲ್ಪ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಿದ್ದೆ. ನೀವು ನೋಡ್ತಿರ್ಬೋದು ಅಲ್ಲಿ ಸ್ವಲ್ಪ ಕೆಲಸ ಎಲ್ಲ ನಡೀತಾ ಇದೆ. ತುಂಬ ಅಂದರೆ ತುಂಬಾ ಬಿಸಿಲು, ಕಾಲನ್ನು ನೆಲದ ಮೇಲೆ ಇಡೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಬಿಸಿಲಿತ್ತು. ಪಾಪ ಅದರಲ್ಲೇ ಕೆಲಸ ಎಲ್ಲ ಮಾಡ್ತಿದ್ದಾರೆ. ಅದನ್ನೆಲ್ಲ ನೋಡೋ ಒಂಥರ ಬೇಜಾರು ಅನ್ನಿಸ್ತು. ಬಟ್ ಇನ್ನೂ ಇಂಪ್ರೂವ್ ಆಗ್ತಾಯಿದೆ ನಮ್ಮ ಟೆಂಪಲ್ ಅಂತ ಒಂದು ಕಡೆ ಖುಷಿನೂ ಆಯಿತು. ನಮ್ಮ ದೇವಸ್ಥಾನ ನೋಡೋದೇ ಒಂದು ಖುಷಿ ಆಯಿತಾ, ನೋಡೋಕ್ಕೆ ಎಷ್ಟು ಖುಷಿ ಅನ್ಸುತ್ತೆ, ಮನ್ಸಿಗೆ ಒಂಥರ ಸಮಾಧಾನ ಆಗುತ್ತೆ ಇಲ್ಲಿ ಬಂದರೆ. ನಾವೇನಾದರೂ ಡಿಸಿಷನ್ ತಗೊಳ್ಬೇಕಾದ್ರೆ ಇಲ್ಲಿ ಬಂದುಬಿಟ್ಟು ಮಾತಾಡಿ ತೊಗೋತಾ ಇರ್ತೀವಿ ಯಾವಾಗಾದರೂ. ನೋಡಿ ಟೆಂಪಲ್ಲು ಇಲ್ಲಿ ನಾವಿನ್ನು ಒಳಗಡೆ ಹೋಗಬೇಕು. ಒಳಗಡೆ ಹಂಗೆ ಮೊಬೈಲಲ್ಲಿ ವೀಡಿಯೋಸ್ ಅದೆಲ್ಲ ಮಾಡೋಕ್ಕೆ ಅಲೋ ಇರೋದಿಲ್ಲ. ಸೊ ಇಲ್ಲಿ ಮಾತ್ರ ಒಂದಿಷ್ಟು ವೀಡಿಯೋಸ್ ಮಾಡ್ಕೋತಾ ಇದ್ದೀನಿ. ಶಾರದಾ ಸನ್ನಿಧಿಗೆ ನಾವು ಹೊರಟಿದ್ದೀವಿ. ಸೊ ಮತ್ತೆ ಸಿಗ್ತೀನಿ.
ದರ್ಶನ ಎಲ್ಲ ಮುಗೀತು. ಒಳಗಡೆ ಒಂದು ಸ್ವಲ್ಪ ಹೊತ್ತು ಕೂತು ಬಂದ್ವಿ ನಾವು. ಮತ್ತು ಇನ್ನು ಹೊರಗಡೆ ಬಂದು ಕೂಡ ಪ್ರಸಾದ ಎಲ್ಲ ತೊಗೊಂಡು ಸ್ವಲ್ಪ ಹೊತ್ತು ಕೂತೆದ್ದು ಹೋಗೋಣ ಅಂತೇಳಿ ಬಂದು ಕೂತ್ಕೊಂಡಿದ್ದೀವಿ. ಇದಾದಮೇಲೆ ಊಟಕ್ಕೆ ಹೋಗೋಣ ಅಂತ ಅನ್ನಿಸ್ತು. ತುಂಬ ಟೈಮ್ ಆಗಿತ್ತು. ದೇವಸ್ಥಾನದಲ್ಲಿ ಊಟ ಮಾಡಿ ಊಟ ಎಲ್ಲ ಮುಗಿಸ್ಕೊಂಡು ನಾವಿನ್ನು ಮನೆಗೆ ಬಂದ್ವಿ. ಮನೆಗೆ ಬರೋದ್ರೊಳಗೆ ಅಮ್ಮ ಮತ್ತು ತಮ್ಮ, ತಮ್ಮನ ವೈಫು, ಫುಲ್ಲು ಅಮ್ಮನ ಫ್ಯಾಮಿಲಿ ಪೂರ್ತಿ ಮನೆಗೆ ಬಂದಿದ್ದರು. ಬರ್ಡೇ ಇತ್ತಲ್ಲ ಅದಕ್ಕೆ. ಇನ್ನು ಬರ್ಡೇ ಸೆಲೆಬ್ರೇಷನಿಗೆ ಏನೇನು ಬೇಕು ಎಲ್ಲ ರೆಡಿ ಮಾಡಿಕೊಂಡೆ. ಡೀಟೇಲಾಗಿ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ ಆಯಿತಾ. ಎಲ್ಲ ಶಾಪಿಂಗ್ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಬಂದು ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಕಟ್ ಮಾಡ್ಕೋತಾ ಇದ್ದೀವಿ. ಟೊಮೆಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಈ ಥರದನ್ನೆಲ್ಲ. ಇಲ್ಲ ಅಂದರೂ ಒಂದು ಸ್ವಲ್ಪ ಜನಕ್ಕೆಲ್ಲ ಇನ್ವೈಟ್ ಮಾಡಿದ್ವಿ. ನಾವು ಪ್ರತಿ ವರ್ಷ ಕರೆಯೋ ಥರ ತುಂಬ ಜನನ್ನೆಲ್ಲ ಕರೀಲಿಲ್ಲ ಆಯಿತಾ. ಹೀಗೆ ಮಕ್ಕಳೆಲ್ಲ ಹೊರಗಡೆ ಆಟ ಆಡ್ಕೋತಾ ಇದ್ರು. ನಾವು ಅಡುಗೆಗೆಲ್ಲ ರೆಡಿ ಮಾಡಿಕೊಂಡು ಅಡುಗೆ ಆಗೋದ್ರೊಳಗೆ ಒಂದು ಸೆವೆನ್ ತರ್ಟಿ ಹಂಗಾಯಿತು. ಜನ ಎಲ್ಲ seven thirty to eight o'clock ಎಲ್ಲ ಎಲ್ಲರೂ ಬಂದರು ಆಯಿತಾ. ಅಷ್ಟರಲ್ಲಿ ಇಲ್ಲಾಂದರೂ ಒಂದು ಫಿಫ್ಟಿ ಮೆಂಬರ್ಸ್ ಅಂತೂ ಆಗಿದ್ದರು. ಸೊ ಒಂದು ಸಣ್ಣದಾಗಿ ಸ್ವಲ್ಪ ಅಷ್ಟೇ ಡೆಕೋರೇಷನ್ ಎಲ್ಲ ಮಾಡಿ ಒಂದು ಸಿಂಪಲ್ಲಾಗಿ ನಾವು ಬರ್ಡೇನ ಸೆಲೆಬ್ರೇಟ್ ಮಾಡೋಣ ಅಂತ ರೆಡಿ ಮಾಡ್ಕೊಂಡ್ವಿ ಅಷ್ಟೇ. ಇನ್ನು ನಮ್ಮ ರಿಲೇಟಿವ್ಸು ಮತ್ತು ನೇಬರ್ಸ್ ಅಷ್ಟೇ ಕರೆದಿದ್ದು, ಹೊರಗಡೆ ಫ್ರೆಂಡ್ಸ್ನೆಲ್ಲ ಕರೆಯೋಕ್ಕಾಗಲಿಲ್ಲ.
ಯೂಟ್ಯೂಬಲ್ಲಿ ಬರೋಕಲ್ಲ.
ಪಲ್ಲು ಸೈಡ್ ಬಾ. Happy birthday to you. Happy birth happy birthday, happy birthday to you.
ಪಾಪುಗೆ ಬರ್ಡೇಗೆ ಎಲ್ಲರೂ ಹ್ಯಾಪಿ ಬರ್ಡೇ ಅಂತ ವಿಶ್ ಮಾಡ್ತಿರ್ಬೇಕಾದ್ರೆ ಒಂಥರ ನಾಚಿಕೆ ಪಟ್ಕೋತಿದ್ದ ಆಯಿತಾ. ಅವ್ರ ಮುಖದಲ್ಲಿ ನೋಡೋ ಖುಷಿಗೋಸ್ಕರನೇ ಅಲ್ವಾ ನಾವು ಇದನ್ನೆಲ್ಲ ಮಾಡೋದು. ಅದಕ್ಕೋಸ್ಕರನೇ ತುಂಬಾ ಚೆನ್ನಾಗಾಯಿತು. ಸಿಂಪಲಾಗಷ್ಟೇ ಮಾಡಿದ್ರೆ ಸಾಕು ಅಂತ ಅಂದ್ಕೊಂಡು ಮಾಡಿದ್ದು, ಬಟ್ ಅದು ಗ್ರ್ಯಾಂಡೇ ಆಗೋಯಿತು ಆಯಿತಾ. ತುಂಬ ಜನ ಆಯಿತು, ಅಂದರೆ ಒಂದು ಫಿಫ್ಟಿ ಮೆಂಬರ್ಸ್ ಅಂತೂ ಆಗಿತ್ತು. ಇನ್ನು ಅಡುಗೆನೆಲ್ಲ ಮುಗಿಸ್ಕೊಂಡು ನಾವು ಕೇಕ್ ಕಟ್ಟಿಂಗೆಲ್ಲ ಮುಗಿಸ್ಕೊಂಡ್ವಿ. ಇನ್ನು ನನ್ನ ತಂಗಿ ಪಾಪು ಅವನು ಆಹಾನ್ ಅಂಥೇಳಿ ನಿಮಗೆ ಲಾಸ್ಟ್ ಒಂದು ವೀಡಿಯೋದೆಲ್ಲ ನಿಮಗೆ ಪರಿಚಯ ಮಾಡಿಕೊಟ್ಟಿದ್ದೆ. ಇನ್ನು ತಮ್ಮ ತಮ್ಮನ ಪಾಪೋಳ ಅಭಿಜ್ಞ, ಇನ್ನು ನನ್ನ ಮೈದನ ಮಕ್ಕಳು ಇವರು ಮುಂದೆ ನಿಂತಿರೋ ಗರ್ಲ್ಸು, ಈ ಕಡೆ ನನ್ನ ಮಗ. ಸೊ ನಮ್ಮ ರಿಲೇಟಿವ್ಸ್ ಎಲ್ಲರೂ ಆಲ್ಮೋಸ್ಟ್ ಬಂದಿದ್ದರು, ನಮ್ಮ ನಿಯರ್ ಇರೋವಂಥ ಎಲ್ಲ ರಿಲೇಟಿವ್ಸು ಕೂಡ. ಇನ್ನು ಅತ್ತೆ ಮಗಳು, ಮಗ ಮತ್ತು ಅಮ್ಮ ಎಲ್ಲರೂ ಇದ್ದರು. ಸೊ ತುಂಬ ಜನ ಅಂದರೆ ನಮ್ಮ ಫ್ಯಾಮಿಲಿಯವರು ಎಲ್ಲರೂ ಸೇರ್ಕೊಂಡಿದ್ರಿಂದ ನಮಗದೊಂಥರ ಫೆಸ್ಟಿವಲ್ ಥರ ಫೀಲ್ ಕೊಡ್ತಾ ಇತ್ತು ಆಯಿತಾ. ಇನ್ನು ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಇದು ಒಂದು ಬರ್ತ್ಡೇ ವ್ಲಾಗ್ ಆಗಿರುತ್ತೆ. ಸೊ ನಾನು ಎಲ್ಲವನ್ನೂ ಡೀಟೇಲಾಗಿ ನಿಮಗೆ ಅಪ್ಲೋಡ್ ಮಾಡೋಕ್ಕಾಗದೇ ಇದ್ದರೂ ಕೈಲಾದಷ್ಟು ಮಾಡಿದ್ದೀನಿ.
ಹೀಗೆ ಕಂಟಿನ್ಯೂಸ್ ಆಗಿ ವಿಡಿಯೋನ ಹಾಕಬೇಕು ಅಂತ ನನಗೂ ಕೂಡ ಆಸೆ ಇದೆ. ಬಟ್ ಸ್ವಲ್ಪ ಬ್ಯುಸಿ ಆಗಿದ್ದರಿಂದ ಹಾಕೋದು ಹಾಕೋದು ಕಡಿಮೆ ಆಗಿದೆ ಅಷ್ಟೇ. ನಮ್ಮ ಪಾಪು ಯಾವಾಗಲೂ ನಾನು, ಅವನು ಮತ್ತು ನನ್ನ ಮಗ ಮಾತ್ರ ಇರ್ತಿದ್ವಿ ಅಲ್ವಾ. ಇಷ್ಟು ಜನ ನೋಡಿಬಿಟ್ಟು ಅವನಂತೂ ತುಂಬಾ ಹಠ ಮಾಡ್ತಿದ್ದ. ಯಾರ ಮಾತು ಕೇಳ್ತಿರ್ಲಿಲ್ಲ, ಯಾರ ಹತ್ರನೂ ಹೋಗ್ತಿರ್ಲಿಲ್ಲ. ಅವರಪ್ಪ ಬೇಕು ಇಲ್ಲ ನಾನು ಬೇಕು ಅಷ್ಟೇ, ಬೇರೆ ಯಾರ ಹತ್ರ ಹೋಗ್ತಿರ್ಲಿಲ್ಲ. ತುಂಬ ಕಷ್ಟ ಆಯಿತು ನನಗಂತೂ. ಅವಾಗ ಅವನಲ್ಲಿ ಒಂದು ಸ್ವಲ್ಪ ಹೊತ್ತು ಕೇಕ್ ಕಟ್ ಮಾಡಬೇಕಾದ್ರೆ ನಿಂತ್ಕೊಂಡಿದ್ದೆ ನಮ್ಮ ಪುಣ್ಯ ಅಂತ ಅನ್ನಿಸ್ಬಿಡ್ತು. ನಿಜ ಹೇಳ್ಬೇಕಂದ್ರೆ ಅಷ್ಟು ಕಷ್ಟ ಆಯಿತು. ಊಟ ಬಡಿಸುವಾಗಲೂ ಕೂಡ ಕೈಲಿ ಹಿಡ್ಕೊಂಡೇ ಬಡಿಸಿದ್ದೀವಿ. ಇವತ್ತು ಅಷ್ಟೊಂದು ಹಠ ಮಾಡಿಬಿಟ್ಟ. ಎಲ್ಲರೂ ಅದೇ ಹೇಳ್ತಾಯಿದ್ರು, ದೃಷ್ಟಿ ತೆಗೀರಿ ಅಂತ ಹೇಳ್ಬಿಟ್ಟು. ನಂಗೆ ನೈಟ್ ದೃಷ್ಟಿ ತೆಗಿಯೋಕ್ಕೂ ಕೂಡ ಆಗಲಿಲ್ಲ. ಸೊ ಬೆಳಗ್ಗೆ ಎದ್ದು ತೆಗೆದೆ. ಇದು ನನ್ನ ಮಗನ ಬರ್ತ್ಡೇಯ ವ್ಲಾಗ್ ಆಗಿರುತ್ತೆ. ಸೊ ನೋಡ್ತಾ ಇರೋಂಥ ನಿಮ್ಮೆಲ್ರಿಗೂ ಧನ್ಯವಾದಗಳು. ನಮ್ಮ ವಿಡಿಯೋನ ನೋಡಿ ನಮ್ಮನ್ನ ಬೆಳೆಸಿ. ಹಾಗೆ ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ. ಅಂತೂ ಇಂತೂ ಇವತ್ತು ಫುಲ್ ಡೇ ಎಷ್ಟೊಂದು ಸ್ಯಾಟಿಸ್ಫೈಡ್ ಆಗಿತ್ತು ಗೊತ್ತಾ. ಬೆಳಗ್ಗೆ ಎದ್ದು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದು, ಶಾಪಿಂಗ್ ಮಾಡಿದ್ದು, ಅದಾದಮೇಲೆ ಬರ್ಡೇ ಸೆಲೆಬ್ರೇಷನ್ ಮಾಡಿದ್ದು, ಎಲ್ಲದಕ್ಕಿಂತ ಹೆಚ್ಚಿನ ಖುಷಿ ಏನು ಗೊತ್ತಾ, ಇದೆಲ್ಲವನ್ನು ಸೇರಿಸಿ ಒಂದು ವಿಡಿಯೋ ಮಾಡಿ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡಿ ನಿಮ್ಮ ಹತ್ರ ಇದನ್ನೆಲ್ಲ ನಾನು ಹಂಚ್ಕೋತಾ ಇದ್ದೀನಲ್ಲ, ಇದಕ್ಕಿಂತ ಖುಷಿ ವಿಚಾರನೇ ಬೇರೆ ಏನೂ ಇಲ್ಲ. Thanks for watching. See in the next vlog. Bye.